ಅಲ್ಲಿಂದ ಬರುವಂಥ ಕೊಳಚೆ ನೀರು ಏನು ಬರುತ್ತೆ, ಪಾಯ್ಸನಸ್ ವಾಟರ್, ವಿಷ.
ಇದು ಅವರು ಬಂದು ಅಲ್ಲಿ ಜಮೀನನ್ನು ನೋಡಿಬಿಟ್ಟು ನಮ್ಮ ಬಾಧೆಗಳನ್ನ ಆಲಿಸಿ ಈ ಜಮೀನು ಬಿಡಬೇಕಾಗಿ ನಾವು ಕೇಳ್ಕೊತಾ ಇದ್ದೀವಿ. ಮುಂದೆ ನಮ್ಮ ಮಕ್ಕಳಿಗೆ ಏನು ಕೊಡ್ತಾರೆ ಅನ್ನೋದು ನಮ್ಮ ಪ್ರಶ್ನೆ. ಶ್ರೀ ಸತೀಶ್ ಕುಮಾರ್ ಮುತ್ತಾನಲ್ಲೂರು ಸರ್. ನಂದು ಮೂರು ಎಕರೆ ಹೋಗಿದೆ. ಈ ಮೂರು ಎಕರೆ ಹೋದರೆ ನಾನು ಯಾವುದಾದ್ರು ಒಂದು ವಾಚ್ಮ್ಯಾನ್ ಕೆಲಸಕ್ಕೆ ಹೋಗಬೇಕಾಗುತ್ತೆ. ನಾನು ಓದಿರೋದು ಎಸ್ ಎಲ್ ಸಿ, ಇನ್ನೇನು ಕೆಲಸ ನಮ್ಗೆ ಬರೋಲ್ಲ.
ಕೇಶವ ಅಂತ, ನಮ್ಮದು ತಿಗಳಚೌಡನಹಳ್ಳಿ ಗ್ರಾಮ. ಏನು ಈ ಸರ್ಜಾಪುರ ಹೋಬಳಿಯಲ್ಲಿ ಎರಡು ಸಾವಿರದ ಎಷ್ಟಪ್ಪ ಬಂದು ಎರಡು ಸಾವಿರದ ನಾನ್ನೂರ ಎಪ್ಪತ್ತಾರು ಎಕರೆ ನೋಟಿಫಿಕೇಷನ್ ಆಗಿದೆ.
ಎರಡು ಸಾವಿರದ ನಾನ್ನೂರ ಎಪ್ಪತ್ತಾರು ಎಕರೆ.
ಈಗ ನಮ್ಮ ಅಜೆಂಡಾ ಏನು ಇಷ್ಟೇ, ನಾವು ನೇರವಾಗಿ ಮಾತಾಡ್ತೀವಿ. ನಾವು ಏನು ನಮ್ಮ ಅಜೆಂಡಾ ಒಂದೇ, ಈಗ ಭೂ ವಿರೋಧ ಏನಿವಾಗ ನಾವು ಭೂಮಿ ಕೊಡೋದಿಲ್ಲ ಅಂತ ವಿರೋಧ ಮಾಡ್ತಾ ಇಲ್ಲಿ ವಿರೋ ವಿರೋಧ ಮಾಡೋದಕ್ಕೆ ಬಂದಿರೋದು ನಾವು. ಈಗೇನು ನೋಟಿಫಿಕೇಷನ್ಗಳು ಮಾಡಿದರೆ ಅದನ್ನೆಲ್ಲ ಕೈ ಬಿಡಬೇಕು ಅನ್ನೋ ಒಂದು ಎಚ್ಚರಿಕೆ ಇವತ್ತು ಕೊಟ್ಬಿಟ್ಟು ಹೋಗೋಣ ಅಂತ ನಾವು ನೇರವಾಗಿ ಬಂದಿರೋದು.
ರೆಡ್ಡಿ ಅಂತ ಮುತ್ತಾನಲ್ಲೂರು ಗ್ರಾಮಸ್ಥ. ನಾನು ಸರ್ಕಾರಕ್ಕೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮನ್ನು ಆಳ್ತಕ್ಕಂಥ ಜನಪ್ರತಿನಿಧಿಗಳಿಗೆ ಮುಖ್ಯವಾಗಿ ಒಂದು ಪ್ರಶ್ನೆ ಕೇಳ್ತೀನಿ ನಾನು. ಸರ್ಜಾಪುರ ಹೋಬಳಿ ಫಲವತ್ತಾದ ಭೂಮಿ, ಅಲ್ಲಿ ಇನ್ನೊಂದು ಇಲ್ಲೊಂದು ನಮ್ಮ ಕೈಗಾರಿಕಾ ಪ್ರದೇಶನ ಸ್ಥಾಪನೆ ಮಾಡಬೇಕು. ಕೈಗಾರಿಕಾ ಪ್ರದೇಶವನ್ನು ಸ್ಥಾಪನೆ ಮಾಡಿ ಈಗಿರ್ತಕ್ಕಂಥ ಏನು ಪರಿಸರ ಮಾಲಿನ್ಯ ಇರ್ಬೋದು, ನೀರಿನ ಮಾಲಿನ್ಯ ಇರ್ಬೋದು, ಇದನ್ನು ಇನ್ನಷ್ಟು ಮಟ್ಟದ್ದು ಜಾಸ್ತಿ ಮಾಡಿ ಎಲ್ಲರನ್ನೂ ಓಡಿಸಿ ಬೇರೆ ರಾಜ್ಯಗಳಿಂದ ಬರ್ತಕ್ಕಂಥವ್ರನ್ನೆಲ್ಲರೂ ತಗೊಂಬಂದು ಇಲ್ಲಿ ಕುಂಡ್ರಿಸಿ ಇಲ್ಲಿರ್ತಕ್ಕಂಥ ಬೇರೆ ಕಡೆ ಗುಳೆ ಹೋಗಿಸ್ಬೇಕು ಅಂತ ಮಾಡ್ತಾಯಿದ್ದಾರೆ. ಇದಕ್ಕೆ ಸಾಧ್ಯಕ್ಕೆ ಸಾಧ್ಯವಾಗದ ಮಾತು. ನಾವು ಯಾವುದೇ ಕಾರಣಕ್ಕೆ ನಮ್ಮ ಫಲವತ್ತಾದ ಭೂಮಿ, ನಾವು ಕೃಷಿ ನಂಬ್ಕೊಂಡು ಬದುಕ್ತಾ ಇರ್ತಕ್ಕಂಥ ಭೂಮಿ, ನಮ್ಮ ತಂದೆ ನಮ್ಮ ತಾತ ತಾತ ಕೊಟ್ಟಿದ್ದ, ನಮ್ಮ ತಾತ ನಮ್ಮ ತಂದೆ ಕೊಟ್ಟಿದ್ದ, ನಮ್ಮ ತಂದೆ ನಮಗೆ ಕೊಟ್ಟಿದ್ರೆ ನಾವು ಮತ್ತು ನಮ್ಮ ಮಕ್ಕಳಿಗೆ ಕೊಡ್ತೀವಿ. ನೀವು ಕೃಷಿ ನಂಬ್ಕೊಂಡು ಜೀವನ ಮಾಡಿ, ಯಾವುದೇ ಕಾರಣಕ್ಕೂ ನಾವು ಈ ಭೂಮಿಯನ್ನು ಬಿಡೋದಕ್ಕೆ ನಾವು ತಯಾರಿಲ್ಲ. ಜೈ ಕರ್ನಾಟಕ, ಜೈ ಕಿಸಾನ್.
ನಮಸ್ಕಾರ, ನನ್ನ ಹೆಸರು ಮಧು ಅಂತೇಳಿ, ಅಂದೇನಹಳ್ಳಿಯಿಂದ ರೈತ ನಾನೊಬ್ಬ. ಇವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಇಪ್ಪತ್ನಾಲ್ಕರಂದು ಮೊದಲನೇ ಅಧಿಸೂಚನೆ ಅಂದರೆ ಆರುನೂರ ಐವತ್ತೇಳು ಎಕರೆಗೆ ಪ್ರಿಲಿಮಿನರಿ ನೋಟಿಫಿಕೇಶನ್ ಫೈಲ್ ಮಾಡಿದ್ರು, ಅಂದೇನಹಳ್ಳಿ ಮತ್ತು ಮುತ್ತಾನಲ್ಲೂರು ಅಮಾನಿಕೆರೆ ಎಸ್ ಮೇಡಹಳ್ಳಿಗೆ ಸಂಬಂಧಪಟ್ಟಂತೆ. ಇವತ್ತು ಅದನ್ನ ಫೈನಲ್ ನೋಟಿಫಿಕೇಶನ್ ಮಾಡಿದ್ದಾರೆ. ಅದೇ ಥರ ಸತತ ಒಂದು ಕಾಲು ವರ್ಷದಿಂದ ನೋಟಿಫಿಕೇಶನ್ಸ್ ಮೇಲೆ ನೋಟಿಫಿಕೇಶನ್ಸ್, ಆರು ನೋಟಿಫಿಕೇಶನ್ಸ್ ಮಾಡಿದ್ದಾರೆ. ಎರಡು ಸಾವಿರದ ನಾನ್ನೂರ ಎಕರೆಗೆ ಎಲ್ಲ ಫಲವತ್ತಾದಂತಹ ನೀರಾವರಿ ಇರುವಂಥ ಕೃಷಿ ಭೂಮಿಗಳನ್ನ ಇವತ್ತು ನೋಟಿಫಿಕೇಶನ್ ಮಾಡಿ ಮಡಗಿದ್ದಾರೆ. ಮುಂದೆ ರೈತರು ಎಲ್ಲಿ ಹೋಗಬೇಕು? ಈಗಾಗಲೇ ಆನೇಕಲ್ ತಾಲೂಕಲ್ಲಿ Bommasandra industrial area, Electronic City industrial area, ಈ ಸುತ್ತು ಏನೇನೆಲ್ಲ ಇಂಡಸ್ಟ್ರಿಯಲ್ ಏರಿಯಾ ಇದೆ, ತುಂಬ ಇಂಡಸ್ಟ್ರೀಸ್ ಇದ್ದಾವೆ. ಅಲ್ಲಿಂದ ಬರುವಂಥ ಕೊಳಚೆ ನೀರು ಏನು ಬರುತ್ತೆ, ಪಾಯ್ಸನಸ್ ವಾಟರ್, ವಿಷ ತುಂಬಿಕೊಂಡಿರುವಂಥ ನೀರು ಇವತ್ತು ಜೀವ ನದಿಗಳೇ ಆಗಿರುವಂತಹ ಬಿದರಗುಪ್ಪೆ ಕೆರೆ ಆಗ್ಬೋದು, ಮುತ್ತಾನಲ್ಲೂರು ಕೆರೆ ಆಗಿರ್ಬೋದು, ಅದೇ ಥರ ಆ ಕಡೆ ಎನ್ನಾಗರ ಕೆರೆ ಆಗಿರ್ಬೋದು, ವಿಷದ ನೀರು ತುಂಬಿ ತುಳುಕ್ತಾ ಇದೆ. ಇವತ್ತು ಇಂಡಸ್ಟ್ರೀಸ್ ಬರಬೇಕಾಗಿರೋದು ಇದಕ್ಕ. ಇದೇನೋ ಒಂದು ಡೆವಲಪ್ಮೆಂಟ್ ಅಂದರೆ ಸಮಾಜದ ಬಗ್ಗೆ ಕಳಕಳಿ ಇಲ್ವಾ ನಿಮಗೆ? ಪರಿಸರದ ಬಗ್ಗೆ ಕಳಕಳಿ ಇಲ್ವಾ? ನಮ್ಮ ಜೀವನದಿಗಳಾಗಿರುವಂತಹ ಕೆರೆ ಕುಂಟೆಗಳ ಬಗ್ಗೆ ಇವರಿಗೆ ಒಂದು ಜ್ಞಾನೋದಯ ಆಗ್ಲಿಲ್ವಾ? ಯಾರ್ದು ಯಾರು ಇದಕ್ಕೆ ಜವಾಬ್ದಾರಿ? ಯಾರು ಇದಕ್ಕೆ ಜವಾಬ್ದಾರಿ ಹೇಳಿ?
ಕೆರೆಗಳಿಗೆ ಯಾರು ಜವಾಬ್ದಾರಿ? ಇವತ್ತು ರಾಜರ ಮಹಾರಾಜರ ಕಾಲದಿಂದ ನಾವು ಇವತ್ತು ಕೆರೆಗಳನ್ನ ಉಳಿಸ್ಕೊಂಡ್ ಬಂದಿದ್ದೀವಿ. ಅಂತ ಕೆರೆಗಳನ್ನ ಇವತ್ತು ಹಾಳು ಮಾಡಕ್ ಪ್ರಯತ್ನ ಪಡ್ತಾ ಇದ್ದಾರೆ. ಕೃಷಿ ಭೂಮಿಗಳನ್ನ ಹಾಳು ಮಾಡಕ್ ಪ್ರಯತ್ನ ಪಡ್ತಾ ಇದ್ದಾರೆ.
ಸಿಎಂಗೆ ಏನ್ ಹೇಳಕ್ಕೆ ಸಿದ್ದರಾಮಯ್ಯ ಅವ್ರಿಗೆ ಏನ್ ಹೇಳಕ್ ಬಯಸ್ತೀರಾ?
ಯಾಕೆ ಈ ಸರ್ ಇವತ್ತು ಸಿದ್ದರಾಮಯ್ಯ ಅವ್ರಿಗೆ ಹೇಳಿ ಏನು ಹೇಳಕ್ ಬರೀ, ಮೊನ್ನೆ ದೇವನಹಳ್ಳಿದು notification already total one thousand ಒಂದು ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಕೃಷಿ ಭೂಮಿನ ಕೈ ಬಿಟ್ಟಿದ್ದಾರೆ. ಅದೇ ಥರ ನಮ್ಮ ಕೃಷಿ ಭೂಮಿ ಇಲ್ಲಿರುವಂಥದ್ದು ಆನೇಕಲ್ ತಾಲೂಕಿನಲ್ಲಿ ಸರ್ಜಾಪುರ ಹೋಬಳಿಯಲ್ಲಿ ಎಲ್ಲ ಫಲವತ್ತಾದಂತಹ ಕೃಷಿ ಭೂಮಿ. ದಯವಿಟ್ಟು ಅದೇ ಏನು ಅಲ್ಲಿ ಪ್ರೊಸೀಜರ್ ಫಾಲೋ ಮಾಡಿದ್ದೀರಾ ಅದೇ ಥರ ಇಲ್ಲಿ ಕೂಡ ಪ್ರೊಸೀಜರ್ ಫಾಲೋ ಮಾಡಿ ದಯವಿಟ್ಟು ಈ ಕೃಷಿ ಭೂಮಿಗಳನ್ನು ಬಿಟ್ಕೊಡಿ. ಇವತ್ತು ನಾವು ಅದರಲ್ಲಿ ಬೆಳೆ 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 ಬೆಳೀತಾ ಇದ್ದೀವಿ, ಫಲ ತಿಂತಾ ಇದ್ದೀವಿ ನಾವು. ಅದೇ ಫಲನ ನಾವಿವತ್ತು ಬೆಂಗಳೂರಿಗೆ ಇಡೀ ಕರ್ನಾಟಕಕ್ಕೆ ಕೊಡ್ತಾ ಇದ್ದೀವಿ. ಆದ್ರಿಂದ ಆ ಫಲ ನಾವು ಯಾವತ್ತು ಉಳಿಸ್ಕೋಬೇಕು, ನಾವು ಕಾಂಕ್ರೀಟೀಕರಣ ಮಾಡಕ್ ಬಿಡೋದಿಲ್ಲ. Thank you.
ಸಾಧ್ಯ ಇಲ್ಲ. ಇವತ್ತು ನಮ್ಮ ಮಂತ್ರಿಗಳಿಗೆ ನೀವು ಗಮನಕ್ಕೆ ತಗೊಂಬಂದು ಮಂತ್ರಿಗಳಿಗೆ ನೀವೇನ್ ಹೇಳ್ಬೇಕು ಅಂತ ಹೇಳಿದ್ರೆ, ಇವತ್ತು ಶಾಸಕರು ಕೂಡ ಬಂದಿದ್ರು, ಕೇಳ್ರಿ, ಶಾಸಕರು ಕೂಡ ಬಂದಿದ್ರು, ಶಾಸಕರು ಕೂಡ ಹೇಳಿದ್ರೆ, ವಿಧಾನ ಪರಿಷತ್ ಸದಸ್ಯರು ಬಂದಿದ್ರು, ಎಲ್ಲ ಮುಖಂಡರು ಕೂಡ ಇದ್ರ ಬಗ್ಗೆ ಎಲ್ಲ ಮನ- ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಆದ್ರಿಂದ ಇವತ್ತು ನೀವು ಒಂದು ಸಭೆ ಮಾಡಬೇಕು, ಸಭೆ ಮಾಡಿ ಎಲ್ಲ ಸಭೆ ಆಗ್ಬೇಕು.